ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ದೇವರ ಒಂದು ಶಕ್ತಿ ಹೆಚ್ಚು ಮಾಡೋದಕ್ಕೆ ಏನು ಮಾಡಬೇಕು, ದೇವ್ರ ಮನೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಬೇಕು, ಅದರಿಂದ ಏನೆಲ್ಲ ಲಾಭಗಳು ಮತ್ತು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಕೂಡ ಹೆಚ್ಚಾಗೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ವಸ್ತುಗಳು ಲಕ್ಷ್ಮೀ ಸ್ವರೂಪವಾಗಿರುತ್ತೆ. ಅಂತಹ ವಸ್ತುಗಳು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ದೈವಶಕ್ತಿ ತುಂಬಾ ಹೆಚ್ಚಾಗುತ್ತೆ. ಮತ್ತು ನಾವು ಕಳಶದ ಕೆಳಗಡೆ ಅಕ್ಕಿ ಇಟ್ಟು ಪೂಜೆ ಮಾಡ್ತೀವಿ, ಹಾಗೆ ಆಮೆಯ ಕೆಳಗೆ ಕೂಡ ಅಕ್ಕಿನ ಇಡ್ತೀವಿ. ಇನ್ನು ಪುಟ್ಟ ಪುಟ್ಟ ವಿಗ್ರಹಗಳಿಗೂ ಕೂಡ ಅಕ್ಕಿನ ಹಾಕ್ಬಿಟ್ಟು ನಾವು ಅದ್ರ ಮೇಲೆ ವಿಗ್ರಹಗಳನ್ನು ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಇಲ್ಲ ಅಂದರೆ ಒಂದೇ ಪ್ಲೇಟ್ನಲ್ಲಿ ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ವಿಗ್ರಹಗಳನ್ನು ಇಡಬೇಕು. ತಾಮ್ರ ಅಥವಾ ವಸ್ತ್ರದ ಮೇಲೆ ಇಡಬೇಕು ಅಥವಾ ಪೀಠದ ಮೇಲೆ ಇಡಬೇಕು. ನಂತರ ಈ ಅಕ್ಕಿನ ಶೇಖರಣೆ ಮಾಡಿಬಿಟ್ಟು ನಮ್ಮ ಅಡುಗೆಗೆ ಉಪಯೋಗಿಸ್ಕೋಬೋದು. ನಮ್ಮ ಮನೆಯಲ್ಲಿ ದೈವ ಬಲ ಹೆಚ್ಚು ಮಾಡೋದಕ್ಕೆ ಆ ಶಕ್ತಿ ಇರುವ ವಸ್ತುಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಇನ್ನು ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಖಾಲಿ ಆಗದೆ ಇರೋ ರೀತಿಲಿ ನಾವು ನೋಡ್ಕೋಬೇಕು. ಅರಿಶಿನ, ಕುಂಕುಮ, ದೀಪದ ಎಣ್ಣೆ, ಬತ್ತಿಗಳು, ಗೆಜ್ಜೆ ವಸ್ತ್ರ, ಮತ್ತು ಊದ್ಬತ್ತಿ, ಕರ್ಪೂರ, ಸಾಂಬ್ರಾಣಿ ಇದು ಎಲ್ಲ ಕೂಡ ಹೆಚ್ಚಾಗಿ ಇರಬೇಕು. ಶುಕ್ರವಾರ ಪೂಜೆ ಮಾಡ್ತೀವಿ ಅಂತ ಅಂದರೆ ಗುರುವಾರ ಹೋಗ್ಬಿಟ್ಟು ತೊಗೊಂಡು ಬಂದು ಅವತ್ತವತ್ತಿಗೆ ಪೂಜೆ ಮಾಡೋ ಥರ ಇಟ್ಕೋಬಾರ್ದು. ಅದನ್ನು ಹೆಚ್ಚಾಗಿ ಜಾಸ್ತಿನೇ ತೊಗೊಂಡು ಬಂದು ಇಟ್ಕೋಬೇಕು. ಒಂದು ತಾಮ್ರದ ಬಿಂದಿಗೆನಲ್ಲಿ ನೀರು, ಕಳಶದಲ್ಲಿ ನೀರು, ಪಂಚಪತ್ರೆಯಲ್ಲಿ ನೀರು ಇದನ್ನೆಲ್ಲ ಕೂಡ ಒಂದು ಕಡೆ ಸೇರಿಸ್ಕೊಂಡು ಈ ನೀರನ್ನು ಗಿಡಗಳಿಗೆ ಹಾಕಬೇಕು. ತುಂಬಾ ಒಳ್ಳೆಯದು. ಎಲ್ಲಂದ್ರಲ್ಲಿ ನೀರನ್ನು ಹಾಕೋದಕ್ಕೆ ಹೋಗಬಾರ್ದು. ಕಳಶದ ನೀರನ್ನು ಮನೆಗೂ ಕೂಡ ಪ್ರೋಕ್ಷಣೆ ಮಾಡ್ಬೋದು. ಮತ್ತು ಉಳಿದಿರುವಂಥ ನೀರನ್ನು ಗಿಡಗಳಿಗೆ ಹಾಕ್ಬೋದು. ಮತ್ತು ಅರಿಶಿನ ಕುಂಕುಮ ಯಾವಾಗಲೂ ಬಟ್ಲಲ್ಲಿ ತುಂಬಾ ತುಂಬಿರಬೇಕು. ಮತ್ತು ಯಾವಾಗಲೂ ದೇವ್ರ ಮನೆಯಲ್ಲಿ ಕಳಶದ ಚೆಂಬು ಅದ್ರ ಜೊತೆಗೆ ಒಂದು ತಾಮ್ರದ ಬಿಂದಿಗೆನಲ್ಲಿ ನೀರಿಡಬೇಕು. ತುಂಬ ಜನ ಈ ರೀತಿ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ಯಾರಾದರೂ ಇಟ್ಟಿಲ್ಲ ಅಂತಂದರೆ ಇಡೋ ಥರ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಗಂಗಮ್ಮ ತಾಯಿಯನ್ನು ಪೂಜೆ ಮಾಡ್ದಂಗೆ ಆಗುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಯಾವಾಗಲೂ ಕೂಡ ನೀರಿನ ಸಮಸ್ಯೆ ಇರೋದಿಲ್ಲ. ಇನ್ನು ದೇವರ ಮನೆಯಲ್ಲಿ ಕುಬೇರ ಮೂಲೆಯಲ್ಲಿ ಈ ಥರ ತುಂಬಿರುವ ಬಿಂದಿಗೆ ನೀರನ್ನು ಇಡೋದ್ರಿಂದ ಕೂಡ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ.
ಇದಕ್ಕೋಸ್ಕರನೇ ದೇವ್ರ ಮನೆಯಲ್ಲಿ ಈ ರೀತಿ ತಾಮ್ರದ ಬಿಂದಿಗೆನಲ್ಲಿ, ಅಂದರೆ ಪುಟ್ಟದು ನೀರಿನ ಬಿಂದಿಗೆ ಇಡೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅಥವಾ ತಾಮ್ರದ ಚೆಂಬಲ್ಲೂ ಕೂಡ ನೀರನ್ನು ತುಂಬಿಸ್ಬಿಟ್ಟು ಇಡ್ಬೋದು. ಇನ್ನು ಶ್ರೀಫಲ ನಾನಿಲ್ಲಿ ಸ್ಕ್ರೀನ್ ಮೇಲೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಪುಟ್ಟ ತೆಂಗಿನಕಾಯಿ, ಇದನ್ನು ನಾವು ಶ್ರೀಫಲ ಅಂತ ಕರಿತೀವಿ. ಇದು ಕೂಡ ಅಷ್ಟೇ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದು. ಇದನ್ನು ಈ ರೀತಿ ಒಂದು ಬಟ್ಲಲ್ಲಿ ಕುಂಕುಮದಿಂದ ಮುಚ್ಚಿಬಿಟ್ಟು ಇಡಬೇಕು. ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಡಬೇಕು. ಪ್ರತಿದಿನ ಕೆಂಪು ಹೂವನ್ನ ಇಟ್ಬಿಟ್ಟು ಪೂಜೆನ ಮಾಡಬೇಕು. ಪ್ರತಿ ಅಮಾವಾಸ್ಯೆಗೆ ಈ ಕುಂಕುಮವನ್ನು ಬದಲಾಯಿಸಬೇಕು. ಅದು ಹೇಗೆ ಬದಲಾಯಿಸಬೇಕು, ಇದರ ಉಪಯೋಗ ಏನು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಮನೆಯಲ್ಲಿ ಶ್ರೀಫಲವನ್ನು ಇಡೋದ್ರಿಂದ ಹಣದ ಸಮಸ್ಯೆ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ನಿಮಗೆ ಒಂದು ಒಳ್ಳೆಯ ಧನಾಭಿವೃದ್ಧಿ ಆಗುತ್ತೆ. ಇನ್ನು ನವಿಲ್ಗರಿ ಬಗ್ಗೆ ಅಂತೂ ಲಕ್ಷ್ಮೀದೇವಿ ಫೋಟೋದ ಜೊತೆ ನವಿಲ್ಗರಿ ಇಡೋದ್ರಿಂದ ನಿಮಗೆ ಗೊತ್ತಿಲ್ಲದೇ ದಿನೇ ದಿನೇ ತುಂಬ ಒಳ್ಳೆಯ ರೀತಿಲಿ ಬದಲಾವಣೆಗಳು ಆಗ್ತಾ ಬರ್ತವೆ ಅಂತಲೇ ಹೇಳ್ಬೋದು. ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಹೆಚ್ಚಾಗುತ್ತೆ. ಹಾಗಾಗಿ ನವಿಲ್ಗರಿ ಎಲ್ಲಂದ್ರಲ್ಲಿ ಇಡೋ ಬದಲು ಈ ರೀತಿ ನಾವು ಲಕ್ಷ್ಮೀ ಫೋಟೋ ಜೊತೆಗೆ ಅಥವಾ ಲಕ್ಷ್ಮೀ ವಿಗ್ರಹದ ಪಕ್ಕದಲ್ಲಿ ಅಥವಾ ಕಳಶದ ಹತ್ತಿರ ಕೂಡ ನಾವು ಇಡ್ಬೋದು. ಇನ್ನು ಈ ರೀತಿ ನವಿಲ್ಗರಿನ ಇಟ್ಟು ನೋಡಿ. ಇನ್ನು ಬಳೆ ಮಲ್ಲಾರ, ಇದು ಕೂಡ ಅಷ್ಟೇ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ಬೋದು. ಗೊರವನಹಳ್ಳಿಗೆ ಹೋದವರು ಯಾರೂ ಕೂಡ ಹಾಗೆ ಬರೋದಿಲ್ಲ. ಪ್ರತಿಯೊಬ್ಬರು ಕೂಡ ಈ ಒಂದು ಬಳೆ ಮಲ್ಲಾರವನ್ನು ತಗೊಂಡು ಬರ್ತಾರೆ. ಈ ಬಳೆಗಳು ಕೆಂಪು, ಹಸಿರು, ಕಪ್ಪು ಬಳೆಗಳಲ್ಲಿ ಸಿಗುತ್ತೆ ನಿಮಗೆ. ಈ ಥರ ಸಣ್ಣ ಸಣ್ಣ ಬಳೆಗಳು ಸಿಗುತ್ತೆ ನಿಮಗೆ, ದೊಡ್ಡ ಬಳೆಗಳು ಕೂಡ ಸಿಗುತ್ತೆ. ದೊಡ್ಡ ಬಳೆಗಳಿಗಿಂತ ಈ ಥರ ಸಣ್ಣ ಸಣ್ಣ ಬಳೆಗಳು ತುಂಬಾ ಒಳ್ಳೆಯದು. ಏಕೆಂದರೆ ಇದು ನಾವು ಹುಷಾರಾಗಿ ಎತ್ತಿಟ್ಕೋಬೋದು. ಆದರೆ ದೊಡ್ಡ ದೊಡ್ಡ ಬಳೆಗಳನ್ನು ತೊಗೊಂಡ್ರೆ ಒಡೆದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಕಪ್ಪು ಬಳೆಗಳನ್ನು ಮನೆಯ ಒಂದು ದೃಷ್ಟಿದೋಷ ಪರಿಹಾರಕ್ಕಾಗಿ ನಾವು ಪೂಜೆನ ಮಾಡ್ತೀವಿ. ಹಾಗೆ ಕೆಂಪು ಬಳೆಗಳನ್ನು ಆಕರ್ಷಣೆಗೆ, ಅಂದರೆ ಧನ ಆಕರ್ಷಣೆಗೆ ಇಟ್ಬಿಟ್ಟು ನಾವು ಮನೆಯಲ್ಲಿ ಪೂಜೆ ಮಾಡ್ತೀವಿ. ಮತ್ತು ಹಸಿರು ಬಳೆಗಳನ್ನು ಹೆಣ್ಣು ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತ ಅಂದರೆ ಅವರು ಈ ರೀತಿ ತಂದಿಟ್ಕೊಂಡ್ಬಿಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆ ಫಲಗಳು ಸಿಗುತ್ತೆ. ಅಂದರೆ ಅತಿ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅನ್ನೋ ಒಂದು ಅರ್ಥ. ಇನ್ನು ಕಾಮಾಕ್ಷಿ ದೀಪ, ಇದ್ರ ಬಗ್ಗೆ ಅಂತೂ ತುಂಬಾ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಇದ್ರ ಬಗ್ಗೆನೂ ನಾನು ಆಲ್ರೆಡಿ ಹೇಳಿದ್ದೀನಿ. ಕಾಮಾಕ್ಷಿ ದೀಪದ ಅಲಂಕಾರ ತುಂಬ ಚೆನ್ನಾಗಿ ಮಾಡಬೇಕು. ಲಕ್ಷ್ಮಿ, ಪಾರ್ವತಿ, ತ್ರಿಶಕ್ತಿಗಳ ಒಂದು ಸ್ವರೂಪ ಅಂತಲೇ ಹೇಳ್ಬೋದು ಈ ಕಾಮಾಕ್ಷಿ ದೀಪ. ಯಾರಿಗಾದ್ರೂ ಉಡುಗೊರೆಯಾಗಿ ಕೊಡಬೇಕು ಅಂದರೂ ಅಷ್ಟೇ, ನಮ್ಮ ಮನೆಗೆ ತಗೋವಾಗಲೂ ಅಷ್ಟೇ, ಬೆಳ್ಳಿ ಅಥವಾ ಕಂಚಿನ ದೀಪ ತುಂಬಾ ಒಳ್ಳೆಯದು. ಕಾಮಾಕ್ಷಿ ದೀಪದ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಕಾಮಾಕ್ಷಿ ದೀಪದ ಲಾಭ ಮತ್ತು ನಷ್ಟವನ್ನು ಎಣಿಸ್ಕೋಬೇಕು. ಲಾಭದಿಂದ ಶುರು ಮಾಡಬೇಕು, ಹಾಗೆ ಕೊನೆಗೆ ಲಾಭಕ್ಕೇನೆ ಎಂಡಾಗಬೇಕು. ಎರಡೂ ಕಡೆನೂ ಅದೇ ರೀತಿಯೇ ಬರಬೇಕು. ಆಗ ಮಾತ್ರ ಈ ದೀಪವನ್ನು ತಗೋಬೇಕು. ಇನ್ನು ಯಾರಿಗೇ ಆದರೂ ಉಡುಗೊರೆಯಾಗಿ ಕೊಡಬೇಕು ಅಂತ ಅಂದರೂ ಕೂಡ ಲಾಭ ನಷ್ಟವನ್ನು ಎಣಿಸ್ಕೊಂಡು ಕೊಡಿ, ತುಂಬಾ ಒಳ್ಳೆಯದು. ಮತ್ತು ಮನೆಯಲ್ಲಿ ಒಂದು ಕಾಮಾಕ್ಷಿ ದೀಪವನ್ನು ಕೂಡ ಹಚ್ಬೋದು ಅಥವಾ ಎರಡು ಕಾಮಾಕ್ಷಿ ದೀಪವನ್ನು ಕೂಡ ಹಚ್ಬೋದು.
ಇನ್ನು ಕಡಗೋಲು, ಇದು ಕೂಡ ಅಷ್ಟೇ ವಿಷ್ಣು ಸ್ವರೂಪ ಅಂತಲೇ ಹೇಳ್ಬೋದು. ಕಡಗೋಲನ್ನು ನಾವು ಪ್ರತಿಯೊಂದು ದೇವರದ್ದು ವಿಗ್ರಹ ಮನೆಯಲ್ಲಿ ಇಟ್ಕೊಂಡ್ಬಿಟ್ಟು ಪೂಜೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಏಕೆಂದರೆ ಅಭಿಷೇಕ ಮಾಡಬೇಕು, ಪ್ರತಿದಿನ ನೈವೇದ್ಯ ಮಾಡಬೇಕು. ಹಾಗಾಗಿ ನಾವು ವಿಗ್ರಹಗಳನ್ನು ಹೆಚ್ಚಾಗಿ ಇಟ್ಕೊಳ್ಳೋದ್ರ ಬದಲು ಈ ರೀತಿ ಒಂದು ದೈವ ಸ್ವರೂಪವಾದ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾದದ್ದು. ತುಂಬ ಚಿಕ್ಕದು ಮರದ ಕಡಗೋಲು ಕೂಡ ಸಿಗುತ್ತೆ. ಇವಾಗೆಲ್ಲ ಸ್ಟೀಲು, ಅಲ್ಯೂಮಿನಿಯಂ ಕಡಗೋಲು ಕೂಡ ಸಿಗುತ್ತೆ. ಆದರೂ ದೇವ್ರ ಮನೆಯಲ್ಲಿ ಸ್ಟೀಲ್ ಐಟಮ್ನ ಯೂಸ್ ಮಾಡಬಾರ್ದು. ಅದನ್ನು ಆದಷ್ಟು ಕಡಿಮೆ ಮಾಡಿ ಮಣ್ಣಿಂದು ಅಥವಾ ಈ ರೀತಿ ಹಿತ್ತಾಳೆ ಸಾಮಾನುಗಳನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಅದರಲ್ಲೂ ಈ ರೀತಿ ಮರದ ಕಡಗೋಲು ಇಟ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು ಈ ಕಡಗೋಲು. ಕೃಷ್ಣನಿಗೆ ತುಂಬಾ ಪ್ರಿಯವಾದ ಬೆಣ್ಣೆಯನ್ನು ಕಡಿಯೋದಕ್ಕೆ ಉಪಯೋಗಿಸುವಂಥ ಕಡಗೋಲು ಇದು. ಹಾಗಾಗಿ ಇದು ಒಂದು ವಿಷ್ಣು ಸ್ವರೂಪ ಅಂತಲೇ ಹೇಳ್ಬೋದು. ಇದನ್ನು ನಾವು ಲಕ್ಷ್ಮಿ ಫೋಟೋ ಹತ್ರ ಅಥವಾ ಲಕ್ಷ್ಮಿ ವಿಗ್ರಹ ಅಥವಾ ಈ ರೀತಿ ಕಳಶದ ಪಕ್ಕದಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ನಾವು ಲಕ್ಷ್ಮೀ ನಾರಾಯಣರನ್ನು ಪೂಜೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಕಡಗೋಲು ಕೃಷ್ಣ ಅಂತಲೇ ನೀವು ಕೇಳಿರ್ಬೋದು. ಹಾಗಾಗಿ ಮತ್ತೆ ಇನ್ನು ಕೊಲ್ಲಾಪುರದ ಲಕ್ಷ್ಮೀ ದೇವಿಯನ್ನು ಕೂಡ ನೀವು ನೋಡೇ ನೋಡಿರ್ತೀರ. ಆ ದೇವಿ ಪಕ್ಕದಲ್ಲೇ ಕಡಗೋಲು ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಮನೆಯಲ್ಲಿ ಕಡಗೋಲು ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಮನೆಯಲ್ಲಿ ಒಂದು ಧನಾಭಿವೃದ್ಧಿ ಆಗುತ್ತೆ, ಒಂದು ನೆಗೆಟಿವಿಟಿ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗ್ತಾ ಬರುತ್ತೆ. ದೈವಶಕ್ತಿ ಮನೆಯಲ್ಲಿ ತುಂಬಾ ಹೆಚ್ಚಾಗುತ್ತೆ. ಹಾಗಾಗಿ ಈ ರೀತಿ ಕಡಗೋಲನ್ನ ಇಟ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿ. ಕಡಗೋಲು ಕೆಳಗಡೆ ಅಕ್ಕಿ ಹಾಕಿ ಇಡಬೇಕು. ಯಾವುದಾದ್ರೂ ಒಂದು ಬಟ್ಲಲ್ಲಿ ಹಾಕಿಡಿ. ಆದಷ್ಟು ಸ್ಟೀಲ್ ಬಟ್ಲುಗಳನ್ನು ಉಪಯೋಗಿಸ್ಬೇಡಿ. ಮಣ್ಣಿನ ಪ್ಲೇಟ್ ಇದ್ರೂ ಪರವಾಗಿಲ್ಲ, ಅಥವಾ ಒಂದು ಬಟ್ಟೆನ ಹಾಕ್ಬಿಟ್ಟು ಅದ್ರ ಮೇಲೂ ಕೂಡ ನೀವು ಕಡಗೋಲನ್ನು ಇಡ್ಬೋದು. ಇಲ್ಲ ಅಂದರೆ ಒಂದು ಪೀಠದ ಮೇಲೂ ಕೂಡ ನೀವು ಕಡಗೋಲನ್ನು ಇಡ್ಬೋದು. ಈಗೆಲ್ಲ ದೇವಸ್ಥಾನಗಳ ಹತ್ರ ಕೂಡ ಕಡಗೋಲನ್ನು ಮಾರ್ತಾ ಇರ್ತಾರೆ. ಎಲ್ಲಿ ಕಣ್ಣಿಗೆ ಬೀಳುತ್ತೋ ಅಲ್ಲಿ ತೊಗೊಂಡು ಬಂದು ಇಟ್ಕೊಂಬಿಡಿ. ಆದರೆ ಪೂಜೆ ಮಾಡೋದು ಬುಧವಾರ, ಶುಕ್ರವಾರ, ಶನಿವಾರ ಇದನ್ನು ನಾವು ದೇವರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆನ ಮಾಡ್ಕೋಬೇಕು. ಆದಷ್ಟು ನಾವು ಒಂದು ಚಿಕ್ಕದು ಲಕ್ಷ್ಮೀ ವಿಗ್ರಹ ಆದರೂ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಲೇಬೇಕು. ಇನ್ನು ರುದ್ರಾಕ್ಷಿ ಕೂಡ ಅಷ್ಟೇ, ನಂಜನಗೂಡು, ಧರ್ಮಸ್ಥಳ ಹೀಗೆ ಶಿವನ ದೇವಸ್ಥಾನಗಳಿಗೆ ಹೋದಾಗ, ಅಂತಹ ಪುಣ್ಯಕ್ಷೇತ್ರಗಳಲ್ಲಿ ಹೋದಾಗ ಅಲ್ಲಿಂದ ರುದ್ರಾಕ್ಷಿಗಳನ್ನು ತಂದು ಇದನ್ನು ಪ್ರತಿನಿತ್ಯದ ಪೂಜೆಯಲ್ಲಿ ಪೂಜೆ ಮಾಡ್ತಾ ಬನ್ನಿ. ಹಬ್ಬ ಹರಿದಿನಗಳಲ್ಲಿ ಅಭಿಷೇಕ ಮಾಡುವಾಗ ಅದಕ್ಕೂ ಕೂಡ ಸೇರಿಸ್ಬಿಟ್ಟು ಅಭಿಷೇಕವನ್ನು ಮಾಡಿ. ಇದರಿಂದ ಅದಕ್ಕೂ ಕೂಡ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಸೇರಿಕೊಳ್ಳುತ್ತೆ. ಈ ಥರ ಪೂಜೆ ಮಾಡಿರುವಂಥ ರುದ್ರಾಕ್ಷಿನ ಗಂಡಸರು ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಆಮೆ ಕೂಡ ಅಷ್ಟೇ, ಅಕ್ಕಿ ಮೇಲೆ ಇಡಬೇಕು. ಒಂದು ತಾಮ್ರದ ಪ್ಲೇಟ್ನಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಆಮೆನ ಇಡಬೇಕು.
ಇನ್ನು ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ನಾರಾಯಣರು ಜೊತೆಯಲ್ಲೇ ಇಡಬೇಕು. ಅಂದರೆ ದಂಪತಿ ಸಮೇತರಾಗಿ ಇಟ್ಟು ಪೂಜೆನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಗಂಡ ಹೆಂಡತಿಯ ಸಂಬಂಧ ಅನ್ಯೋನ್ಯತೆಯಾಗಿರುತ್ತೆ ಅಂತ ಹೇಳ್ತಾರೆ. ಇನ್ನು ಗಂಟೆನೂ ಕೂಡ ಅಷ್ಟೇ, ನೆಲದ ಮೇಲೆ ಹಾಗೆ ಇಡಬಾರ್ದು. ಒಂದು ಪೀಠದ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ಇಡಬೇಕು, ಇಲ್ಲ ಒಂದು ಕೆಂಪು ಬಟ್ಟೆ ಮೇಲೆ ಇಡಬೇಕು. ಸರಳ ವಾಸ್ತು ಯಾರು ಮಾಡಿಸಿರ್ತಾರೋ ಅಂಥವ್ರಿಗೆ ಇದೆಲ್ಲ ಗೊತ್ತಿರುತ್ತೆ. ಗಂಟೆಯನ್ನು ಆದಷ್ಟು ಈ ರೀತಿ ಕೆಂಪು ಬಟ್ಟೆ ಮೇಲೆ ಇಡೋದು ತುಂಬಾ ಒಳ್ಳೆಯದು ಮನೆಗೆ. ಪೂಜೆ ಸಾಮಾನುಗಳನ್ನು ಜೋಡಿಸ್ಬಿಟ್ಟು ಅಲಂಕಾರ ಮುಗಿದ ನಂತರ ಕೊನೆಯಲ್ಲಿ ಪಚ್ಚ ಕರ್ಪೂರನ ತೊಗೊಂಡ್ಬಿಟ್ಟು ವಿಗ್ರಹಗಳ ಮೇಲೆ ಮತ್ತು ದೇವ್ರ ಮನೆಯಲ್ಲಿ ಮೂಲೆ ಮೂಲೆನಲ್ಲೂ ಉದುರಿಸೋದ್ರಿಂದ ದೇವ್ರ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿರುತ್ತೆ ಮತ್ತು ಒಳ್ಳೆಯ ಪರಿಮಳ ಇರುತ್ತೆ ದೇವ್ರ ಮನೆಯಲ್ಲಿ. ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಚೆಂಬಿನಲ್ಲಿ ನೀರು ಇಡಬೇಕು ಅಂತ ನಾನು ಆಗಲೇ ಹೇಳಿದೆ. ಅದನ್ನು ಕುಬೇರ ಮೂಲೆಯಲ್ಲಿ ಇಡಬೇಕು. ಆದರೆ ನಾವು ಊದ್ಬತ್ತಿ, ಸಾಂಬ್ರಾಣಿ ಬತ್ತಿ ಏನು ಹಚ್ಚಿರ್ತೀವೋ ಅದನ್ನು ಕೂಡ ದೇವರ ಎಡಭಾಗಕ್ಕೆ ಇಡಬೇಕು. ಹಾಗಾಗಿ ನೀರನ್ನು ಬಲಭಾಗಕ್ಕೆ ಇಟ್ಟು ಸಾಂಬ್ರಾಣಿ ಬತ್ತಿ, ಅಗರಬತ್ತಿಯನ್ನು ನಾವು ಎಡಭಾಗದಲ್ಲಿ ಇಡಬೇಕು. ನೀವು ನಿಮ್ಮ ಮನೆಯ ದೇವ್ರ ಮನೆ ಯಾವ ದಿಕ್ಕಿಗೆ ಇದೆ ಅದನ್ನು ನೋಡಿಕೊಂಡು ಕುಬೇರ ಮೂಲೆಯಲ್ಲಿ ಬೇಕಾದರೆ ನೀವು ನೀರನ್ನು ಇಡ್ಬೋದು. ಇನ್ನು ಸಾಕಷ್ಟು ಜನ ಶಂಕು, ಗೋಮತಿ ಚಕ್ರ ಇದನ್ನೆಲ್ಲ ಕೂಡ ಇಟ್ಬಿಟ್ಟು ದೇವರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಇದಿಷ್ಟು ಕೂಡ ದೇವರ ಮನೆಯಲ್ಲಿ ಲಕ್ಷ್ಮೀ ಸ್ವರೂಪವಾಗಿರುವಂಥ ವಸ್ತುಗಳನ್ನು ಇಟ್ಬಿಟ್ಟು ನಾವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ದೈವಶಕ್ತಿ ತುಂಬಾ ಹೆಚ್ಚಾಗುತ್ತೆ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.